ಹುಟ್ಟಿ ಬಂದೊಮ್ಮೆ ಹಿರಿಗುಡ್ಡಕ ನಡೀರಿ, ಹುಟ್ಟಿ ಬಂದೊಮ್ಮೆ ಹಿರಿಗುಡ್ಡಕ ನಡೀರಿ. ಏಳು ಕೊಳದಾಗ ಎಲ್ಲವ್ವನ ಗುಡಿರಿ, ಹುಟ್ಟಿ ಬಂದೊಮ್ಮೆ ಹಿರಿಗುಡ್ಡಕ ನಡೀರಿ. ಹುಟ್ಟಿ ಬಂದೊಮ್ಮೆ ಹಿರಿಗುಡ್ಡಕ ನಡೀರಿ, ಹುಟ್ಟಿ ಬಂದೊಮ್ಮೆ ಹಿರಿಗುಡ್ಡಕ ನಡೀರಿ. ಏಳು ಕೊಳದಾಗ ಎಲ್ಲವ್ವನ ಗುಡಿರಿ, ಹುಟ್ಟಿ ಬಂದೊಮ್ಮೆ ಹಿರಿಗುಡ್ಡಕ ನಡೀರಿ. ಹಚ್ಚಿ ಹಣಿಗೊಮ್ಮೆ ಭಂಡಾರ ಬಡಿರಿ, ಸ್ವಚ್ಛ ಬಾಯಿಲೆ ಉಧೋ ಉಧೋ ಅಣ್ಣರಿ, ಸ್ವಚ್ಛ ಬಾಯಿಲೆ ಉಧೋ ಉಧೋ ಅಣ್ಣರಿ. ನಿತ್ಯ ನೇಮಾದಿ ತಾಯಿಯಂತೆ ದುಡಿರಿ, ನಿತ್ಯ ನೇಮಾದಿ ತಾಯಿಯಂತೆ ದುಡಿರಿ. ಏಳು ಕೊಳದಾಗ ಎಲ್ಲವ್ವನ ಗುಡಿರಿ, ಹುಟ್ಟಿ ಬಂದೊಮ್ಮೆ ಹಿರಿಗುಡ್ಡಕ ನಡೀರಿ. ಮುನವಳ್ಳಿ ಮುಂದ ಜೋಗಳ ಬಾವಿ ಗುಡಿರಿ, ಅಲ್ಲಿ ಪುಣ್ಯತೀರ್ಥ ಸ್ನಾನವ ಮಾಡರಿ, ಅಲ್ಲಿ ಪುಣ್ಯತೀರ್ಥ ಸ್ನಾನವ ಮಾಡರಿ. ಬೇವಿನ ತೊಳ್ಳಿ ಗಂಧದ ಉಟ್ಟಿಗೆ ಉಡರಿ, ಬೇವಿನ ತೊಳ್ಳಿ ಗಂಧದ ಉಟ್ಟಿಗೆ ಉಡರಿ. ಏಳು ಕೊಳದಾಗ ಎಲ್ಲವ್ವನ ಗುಡಿರಿ, ಹುಟ್ಟಿ ಬಂದೊಮ್ಮೆ ಹಿರಿಗುಡ್ಡಕ ನಡೀರಿ. ಏಳು ಕೊಳ್ಳೆಲ್ಲ ಕಲ್ಲ ಪಡಿರಿ, ಏರುವಾಗ ಜಾಗದ ಜೋಕ ಹಿಡೀರಿ, ಏರುವಾಗ ಜಾಗದ ಜೋಕ ಹಿಡೀರಿ. ಒಬ್ಬರಿಗೊಬ್ಬರ ಕೈ ನೀವು ಹಿಡೀರಿ, ಒಬ್ಬರಿಗೊಬ್ಬರ ಕೈ ನೀವು ಹಿಡೀರಿ. ಏಳು ಕೊಳದಾಗ ಎಲ್ಲವ್ವನ ಗುಡಿರಿ, ಹುಟ್ಟಿ ಬಂದೊಮ್ಮೆ ಹಿರಿಗುಡ್ಡಕ ನಡೀರಿ. ಎಲ್ಲವನ ಗುಡಿ ಎಲ್ಲ ಭಂಡಾರ ಹುಡಿರಿ, ಬೇವಿನ ತೊಳ್ಳಿ ಗಂಧದ ಉಟ್ಟಿಗೆ ಕಳೀರಿ, ಬೇವಿನ ತೊಳ್ಳಿ ಗಂಧದ ಉಟ್ಟಿಗೆ ಕಳೀರಿ. ಕಾಯಿ ಕರ್ಪೂರ ಕಾಯಿಯಲ್ಲಿ ಒಡಿರಿ, ಕಾಯಿ ಕರ್ಪೂರ ಕಾಯಿಯಲ್ಲಿ ಒಡಿರಿ. ಏಳು ಕೊಳದಾಗ ಎಲ್ಲವ್ವನ ಗುಡಿರಿ, ಹುಟ್ಟಿ ಬಂದೊಮ್ಮೆ ಹಿರಿಗುಡ್ಡಕ ನಡೀರಿ.
ಬೆಳಗಾವ ತಾಲೂಕ ಹೊನ್ಯಾಳ ಗುಡಿರಿ, ವಿಠ್ಠಲ ಬೀರ್ ದೇವ್ರ ನೆನದಾರ ನೋಡ್ರಿ, ವಿಠ್ಠಲ ಬೀರ್ ದೇವ್ರ ನೆನದಾರ ನೋಡ್ರಿ. ಬಿಜ್ಜರಿಗಜ್ಜನ ಪದ ಹಿಂಗ ಕೇಳರಿ, ಬಿಜ್ಜರಿಗಜ್ಜನ ಪದ ಹಿಂಗ ಕೇಳರಿ. ಏಳು ಕೊಳ್ಳದಾಗ ಎಲ್ಲವ್ವನ ಗುಡಿರಿ, ಹುಟ್ಟಿ ಬಂದೊಮ್ಮೆ ಹಿರಿಗುಡ್ಡಕ ನಡಿರಿ.